ಸತ್ಯದ ಮಾತು ಹಂಗೆ ಇರ್ತದೆ.
ಸರ್.
ನಮ್ಗೆ ವೀರೇಂದ್ರ ಹೆಗ್ಡೆ ಟಾರ್ಗೆಟ್ ಅಲ್ಲ, ನಮ್ಗೆ ಇಲ್ಲಿ ಸತ್ಯ ನಾಶ ಆಗಿದೆ, ಸತ್ಯಾನಾಶ ಆಗಿದೆ.
ಸರ್, ವೀರೇಂದ್ರ ಹೆಗ್ಡೆ ಅವ್ರ
ಅದನ್ನು ಕೇಳೋದು ಅಲ್ಲ ಸರ್.
ಸರ್, ವೀರೇಂದ್ರ ಹೆಗ್ಡೆ ಅವ್ರ ಬಗ್ಗೆ, ಆ ಸಂಸ್ಥೆ ಬಗ್ಗೆ ನಮ್ಗೇನು ಹೊಟ್ಟೆ ಕಿಚ್ಚಿಲ್ಲ. ಅವ್ರು ಮಾಡ್ಲಿ, ನಾಲ್ಕು ಜನಕ್ಕೆ ಅನ್ನ ಹಾಕ್ತಾವ್ರೆ, ನಾಲ್ಕು ಜನಕ್ಕೆ ಒಳ್ಳೇದಾಯ್ತೈತೆ, ಬೇರೆ ವಿಚಾರ. ಬಟ್ ನಾವೇನ್ ಹೇಳೋದ, ಧರ್ಮದರ್ಶಿಗಳ ಹೆಸರು ಹೇಳ್ಕೊಂಡು, ಒಂದು ಟ್ರಸ್ಟಿ ಹೆಸರು ಹೇಳ್ಕೊಂಡು ಸ್ವಂತವಾಗಿ ರೇಪ್ ಮಾಡೋದು, ಕೊಲೆ ಮಾಡೋದು ಏನಿದೆ?
ಅನೈತಿಕತೆ ಆಗುತ್ತೆ.
ಅರ್ಥ ಏನಿದೆ?
ಅದೇ ನಾವು ಹೇಳೋದು ಅದನ್ನೇ.
ಹಾ?
ನಾವು ಹೇಳೋದು ಅದನ್ನೇ.
ಬೇಲೆ ಎದ್ದು ಒಳಮೆ.
ಅರ್ಥ ಏನಿದೆ? ಈಗ ಕೆಲ್ಸಕ್ಕೆ ಬಂದಂತ ಬಡವ್ರ ಮಕ್ಳಿಗೆ ಮಾನಭಂಗ ಮಾಡಿ ಕೊಲೆ ಮಾಡೋದು ಅರ್ಥ ಏನ್ರಿ? ಆಮೇಲೆ ಸಖತ್ತು ಬಯಲು ಬಂದಿಲ್ಲ, ಬೇಕಾದಷ್ಟಿದೆ ಹೌದು, ಬೇಕಾದಷ್ಟಿದೆ. ಬಟ್ ಇನ್ನು ಯಾರ್ದು ಹತ್ರಕ್ಕೆ ಬಂದಿಲ್ಲ.
ನಮ್ಗೆ ಏನಾಗಿದೆ ಗೊತ್ತಾ, ಅಲ್ಲೆಲ್ಲ ಪವರ್ಫುಲ್ ಎಲ್ಲರೂ ನಿಂತ್ಕೊಂಡಿದ್ದಾರೆ. ನಮ್ಗೆ ಈ ಕಡೆಯಿಂದ ಒಂದು ಶಕ್ತಿ ಸಿಕ್ಕಿದ್ರೆ ಉಂಟಲ್ಲ, ಉತ್ತರ ಕರ್ನಾಟಕ ಈ ಭಾಗದಿಂದ ಬಂದ್ರೆ ಅವ್ರದ್ದು 250 ವರ್ಷದ ಏನು ದರ್ಪ ಇದ್ದಾರೆ ಎಲ್ಲ ನಿಂತು
ನೋಡಿ, ಒಟ್ಟು 25.